ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಧಾರ್ಮಿಕ ಒಂದು ಪದ್ಧತಿಯಲ್ಲಿ ಈ ಒಂದು ಸಾಮಾಜಿಕ ಒಂದು ಅಡುಕು ತೊಡಕುಗಳು ಬಂದೇ ಬರ್ತವೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ಸಮಯದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ಒಂದು ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ನಿನ್ನೆ ತಾನೇ ಭೀಮನ ಅಮಾವಾಸ್ಯೆಯನ್ನು ಮುಗಿಸಿದ್ದೀರಾ. ನಮ್ಮ ಮಿಮಿಕ್ರಿ ರಾಜು ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ಉತ್ತರ ಏನು ಅಂತ ಹೇಳಿದ್ರೆ, ಭಾರತ ದೇಶ ಹಲವಾರು ಧರ್ಮಗಳಿಂದ ಕೂಡಿರ್ತಕ್ಕಂಥ, ಹಲವಾರು ಜಾತಿಗಳಿಂದ ಕೂಡಿರ್ತಕ್ಕಂಥ ದೇಶ. ಸಮಾಜದಲ್ಲಿ ಹಲವಾರು ವ್ಯತ್ಯಾಸಗಳಿವೆ. ಧರ್ಮದಲ್ಲಿ ಅವರದೇ ಆದಂಥ ಆಚರಣೆಗಳು, ಅವ್ರದೇ ಆದಂಥ ಪದ್ಧತಿಗಳಿವೆ. ಆಯ್ತಲ್ಲ, ಎಲ್ಲ ಧರ್ಮದಲ್ಲೂ ಕೂಡ ಒಂದಲ್ಲ ಒಂದು ಪದ್ಧತಿಗಳನ್ನ ಅಳವಡಿಸ್ಕೊಂಡು ಬಂದಿದ್ದಾರೆ. ಅದು ಯಾವುದು ಕೂಡ ಪ್ರಕೃತಿ ನಿಯಮವಂತೂ ಅಲ್ಲ. ನಾವೇನು ಇಲ್ಲಿ ಧರ್ಮವನ್ನು ಯಾರನ್ನು ಟೀಕೆ ಮಾಡುವುದಾಗಲಿ, ಯಾವ ಧರ್ಮಗುರುಗಳನ್ನಾಗಿ ಬೈಯುವುದಾಗಲಿ, ಅಥವಾ ಯಾವುದೇ ಧರ್ಮ ಗ್ರಂಥಗಳನ್ನಾಗಿ ನಾವು ಅಲ್ಲಗಳೆಯುವುದು ನಮ್ಮ ಕೆಲಸ ಅಲ್ಲ. ಆದರೆ ಪ್ರಸ್ತುತದಲ್ಲಿ ನಿನ್ನೆ ಗುಂಡ್ಲುಪೇಟೆ ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಒಂದು ಸಣ್ಣ ಒಂದು ಬೇಸರದ ಸಂಗತಿಯನ್ನು ಕುರಿತು ನಾನು ಇವತ್ತು ನಿಮ್ಮೊಟ್ಟಿಗೆ ಮಾತಾಡಲಿಕ್ಕೆ ಬಂದಿದ್ದೇನೆ. ನಿನ್ನೆ ನಮ್ಮ ಗುಂಡ್ಲುಪೇಟೆ ಪಟ್ಟಣದ ನಾಯಕರ ಸಮುದಾಯದ ಬೀದಿನಲ್ಲಿ ಒಬ್ಬರು ಜಯಮ್ಮ ಅಂತಕ್ಕಂಥ ಒಬ್ಬ ಹೆಂಗಸು ವಯೋಸಹಜ ಕಾಯಿಲೆಯಿಂದ ಅವಳು ಸತ್ತೋಗ್ತಾಳೆ. ನಿನ್ನೆ ದಿನ ಭೀಮನ ಅಮಾವಾಸ್ಯೆ ಇದೆ ಅಂತೇಳಿ ನಿಮ್ಮ ಧರ್ಮ ಪದ್ಧತಿಗಳು ನೋಡಿ, ಹುಟ್ಟಿಗೂ ಕೂಡ ಒಂದು ಒಂದು ಪರಿಸ್ಥಿತಿಯನ್ನ ತರ್ತೀರಾ, ಒಂದು ಸಾವಿಗೂ ಕೂಡ ಒಂದು ಮೂಢನಂಬಿಕೆಗಳನ್ನ, ಮೌಢ್ಯವನ್ನ ತರ್ತೀರಾ ನೀವು. ಈ ರೀತಿ ಆದ್ರೆ ಪ್ರಕೃತಿನಲ್ಲಿ ಮಾನವ ಹುಟ್ಟೋದು ಸಾಯೋದು ತಪ್ಪಾ? ಅದು ನಿಸರ್ಗದ ನಿಯಮ. ಆದ್ರೆ ನಿನ್ನೆ ನೋಡಿ ಅಮಾವಾಸ್ಯೆ ದಿನ ಸತ್ತೋಗಿದ್ದಾರೆ ಅಂತೇಳಿ ಆ ಯಮ್ಮನ ಶವ ಬರ್ಲಿಕ್ಕೆ ಬರ್ಲಿಕ್ಕಾಗ್ಲಿ, ಅಥವಾ ಅವ್ರ ಅಮ್ಮನ್ನ ನೋಡ್ಲಿಕ್ಕೆ ಬರ್ಲಿಕ್ಕಾಗ್ಲಿ, ಅಥವಾ ಅವರನ್ನ ಸಂಸ್ಕಾರ ಮಾಡ್ಲಿಕ್ಕೆ ಎಲ್ಲಿ ಆ ಒಂದು ಆ ಏನು ಅದನ್ನ ಆ ಯಮ್ಮನನ್ನ ಒಂದು ಶವ ಸಂಸ್ಕಾರ ಮಾಡ್ತಕ್ಕಂಥ ಗುಂಡಿ ತೆಗಿಲಿಕ್ಕೆ ಅಥವಾ ಆಳವನ್ನ ತೆಗಿಲಿಕ್ಕೆ ಒಂದು ಮಾಮಟಿಯನ್ನ ಕೊಡೋಕ್ಕಿಲ್ಲ, ಒಂದು ಹಾರವನ್ನ ಕೊಡ್ಲಿಕ್ಕಿಲ್ಲ. ಇವತ್ತು ಅಮಾವಾಸ್ಯೆ ಇದೆ, ನಾವು ಮನೆಯಿಂದ ಆಚೆ ಬರೋದಿಲ್ಲ, ಇವತ್ತು ನಾವು ಶವದ ಮುಖವನ್ನ ನೋಡೋದಿಲ್ಲ, ನಾವು ಪೂಜೆ ಮಾಡಬೇಕು, ಚಾಮುಂಡಿ ಹುಟ್ಟಿದಾಳೆ, ಅದು ಎಂಥವಳ ಹುಟ್ಟಿದಾಳೆ ಅಂತೇಳಿ ಒಂದು ಮೂಢನಂಬಿಕೆಯಿಂದ ಇವತ್ತು ಸತ್ತೋಗಿರ್ತಕ್ಕಂಥ ಆ ಯಮ್ಮನಿಗೆ ಇವತ್ತು ಒಂದು ಆತ್ಮಕ್ಕೆ ಶಾಂತಿ ಕೊಡುವಂಥ ಒಂದು ಕೆಲಸವನ್ನು ಕೂಡ ಮಾಡಿಲ್ಲ. ಯಾವ ಧರ್ಮ ಸಂಸ್ಕೃತಿ ನಿಮ್ಮದು? ದಯಮಾಡಿ ಇಂಥ ಒಂದು ಪದ್ಧತಿಗಳಿಂದ ಆಚೆ ಬನ್ನಿ. ಹುಟ್ಟು ಮತ್ತು ಸಾವು ಅನ್ನೋದು ಸಾವು ಅನ್ನೋದು ಸಹಜ, ಅದು ಪ್ರತಿಯೊಂದು ಪ್ರಕೃತಿಯ ನಿಯಮ. ಒಂದು ದಿನ ಹುಟ್ಟುತ್ತೆ, ಒಂದಿನ ಸಾವು, ಒಂದಿನ ಆಯುಸ್ಸು ತೀರಿ ಸತ್ತೋಗುತ್ತೆ. ಸತ್ತೋದವ್ರಿಗೆ ನೀವು ಸಂಸ್ಕಾರ ಮಾಡಬೇಕೇ ಹೊರತು, ಅವ್ರಿಗೆ ಒಂದು ಗೌರವವನ್ನು ಕೊಡಬೇಕೇ ಹೊರತು, ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳನ್ನ ಗುಣಗಾನ ಮಾಡಬೇಕೇ ಹೊರತು, ಅವ್ರ ಕುಟುಂಬಕ್ಕೆ ನೀವು ಸಾಂತ್ವನ ಹೇಳ್ಬೇಕೇ ಹೊರತು, ನಿಮ್ಮ ಜಾತಿ ಕಟ್ಟುಪಾಡು, ನಿಮ್ಮ ಮೂಢನಂಬಿಕೆಗಳಿಂದ ಒಂದು ಸಂಸ್ಕಾರ ಮಾಡುವಂಥ ಒಂದು ವಾತಾವರಣ ಕೂಡ ನೀವು ಸೃಷ್ಟಿ ಮಾಡಲಿಲ್ಲ ಅಂದ್ರೆ ಯಾವ ಒಂದು ಕೆಟ್ಟ ಧರ್ಮವನ್ನು ನೀವು ಈ ದೇಶದ ಮೇಲೆ, ಈ ಸಮಾಜದ ಮೇಲೆ ಬಿತ್ತಿದ್ದೀರ ಅನ್ನೋದನ್ನ ಯೋಚನೆ ಮಾಡಿ. ನಾಚಿಕೆ ಇದೆ, ಅಲ್ಲಿ ಇಲ್ಲಿ ಕುಳಿತುಕೊಂಡಲ್ಲಿ ನೀವು ಆ ಧರ್ಮದವರು ಈ ಧರ್ಮದವರು ಅಂತೇಳಿ ಒಂದೊಂದು ಧರ್ಮದವರು ಒಂದೊಂದು ಟವಲ್ ಹಾಕೊಂಡು ಒಂದೊಂದು ದೇವಸ್ಥಾನ, ಚರ್ಚು, ಮಸೀದಿಗಳ ಮುಂದೆ ಕೂಗ್ತಿರಲ್ಲ. ನಿಮ್ಗೆ ಯಾರಿಗೂ ಕೂಡ ಆ ಸಾವು ಸತ್ತಿನ ಶವವನ್ನು ನೋಡಿ ಅಟ್ಲೀಸ್ಟ್ ಅವ್ರಿಗೊಂದು ಅಂತಿಮ ಸಂಸ್ಕಾರವನ್ನು ಮಾಡಬೇಕು ಅಂತಕ್ಕಂಥ ಒಂದು ಸಣ್ಣ ಆಲೋಚನೆಯನ್ನು ನೀವು ಬರ್ತಾ ಇಲ್ಲ ಅಂದ್ರೆ ನೀವು ಎಂಥ ಕೆಟ್ಟ ಧರ್ಮಗಳಲ್ಲಿ ನೀವು ವಾಸ ಮಾಡ್ತಾ ಇದ್ದೀರ ಅಂತ ಯೋಚನೆ ಮಾಡಿ ನೋಡಿ. ಕಡೆಗೂ ಕೂಡ ಆ ನಾಯಕ ಸಮುದಾಯದ ಜಯಮ್ಮನವರು ತೀರೋದಾಗ ನೋಡಿ, ಆ.
ಏನು ಆ ಸಾವಿನಲ್ಲಿ ಕೂಡ ಸಂತೋಷ ಪಡಬೇಕು ಅಂತಕ್ಕಂಥ ಸಂಸ್ಕೃತಿಯನ್ನ ನಮ್ಮ ಕುರಾನ್ ಹೇಳುತ್ತೆ ಅಂತೇಳಿ ಮುಸ್ಲಿಂ ಸಮುದಾಯದ ಇಬ್ರು ಹುಡುಗರು, ಅದರಲ್ಲಿ ಒಬ್ರು ಕಾವಲು ಪಡೆ ಅಧ್ಯಕ್ಷರಾಗಿರ್ತಕ್ಕಂಥ ಮುನೀರ್ ಅಬ್ದುಲ್ ಮಾಲಿಕ್ ಅವರು, ಮತ್ತೊಬ್ರು ಸಾದಿಕ್ ಪಾಷಾ ಅವರು, ಅವರಿಬ್ರು ಬಂದು ಆ ಸಂಸ್ಕಾರವನ್ನ ಮಾಡಲಿಕ್ಕೆ ಅವ್ರ ಮಿಮಿಕ್ರಿ ರಾಜು ಅವ್ರ ಜೊತೆ ಸಹಕಾರವನ್ನ ಮಾಡ್ಕೊಂಡು ಅವ್ರ ಅಂತಿಮ ಸಂಸ್ಕಾರವನ್ನ ಮಾಡಿಸಿದ್ದಾರೆ. ಜೊತೆಗೆ ಶವ ಸಾಗಿಸುವಂತ ವಾಹನವೂ ಇಲ್ಲದೆ ನೋಡಿ, ದುರಂತವ ಮುನ್ಸಿಪಾಲ್ಟಿನಲ್ಲೂ ಕೂಡ ಅಮಾವಾಸ್ಯೆ ದಿನ ವಾಹನ ಕೆಟ್ಟೋಗುತ್ತದೆ. ಎಂತ ಕೆಟ್ಟ ಒಂದು ಪರಿಸ್ಥಿತಿಯನ್ನು ನೀವು ಸೃಷ್ಟಿ ಮಾಡ್ಕೊಂಡಿದ್ದೀರ ಅನ್ನೋದನ್ನು ದಯಮಾಡಿ ಯೋಚನೆ ಮಾಡಿ. ನಾವೇನು ನಿಮ್ಮನ್ನೇನು ಅಲ್ಲಗಳಿಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಯಾಕೆ ನೀವು ಇಂತಿಂಥ ಒಂದು ಕೆಟ್ಟ ಒಂದು ಪರಿಸ್ಥಿತಿಗಳನ್ನ ನೀವು ಆಡಳಿತದೊಳಗಡೆ ಅಥವಾ ಸಮಾಜದೊಳಗಡೆ ತಂದು ಬಿತ್ಕೋತೀರ ಅಂತಕ್ಕಂಥದ್ದು ನನಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಆ ಎಷ್ಟು ಬೇಜಾರಾಗುತ್ತೆ. ಅವ್ರೇನು ಶ್ರೀಮಂತರಲ್ಲ, ಇವತ್ತು ವಾಹನವನ್ನ ಕಳಿಸ್ಕೊಡಿ ಶವ ಸಾಗಿಸ್ಲಿಕ್ಕೆ ಅಂತ ಹೇಳಿದ್ರೆ ವಾಹನ ಕೆಟ್ಟೋಗಿದೆ, ಇವತ್ತು ಅಮಾವಾಸ್ಯೆ ಯಾರು ಆಫೀಸ್ ಒಳಗಡೆ ಇಲ್ಲ, ಡ್ರೈವರ್ಗಳಿಲ್ಲ, ಚಾಲಕ ಎಲ್ಲ ಎಲ್ಲ ಉತ್ತರನ ದಯಮಾಡಿ ಇದನ್ನ ಅಧಿಕಾರಿಗಳು ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ನೋಡಿ, ಆ ಜಯಮ್ಮ ಸತ್ತೋಗಿದ್ದಾರೆ. ನಿನ್ನೆ ದಿನ ಒಂದು ಶವ ಸಾಗಿಸ್ಲಿಕ್ಕೆ ಒಂದು ವಾಹನ ಸಿಕ್ಕದೆ ಯಾರ್ದೋ ಒಂದು ಖಾಸಗಿ ವಾಹನದಲ್ಲಿ ಅವರು ಆ ಶವವನ್ನ ಸಾಗಿಸಿದ್ದಾರೆ. ಮುಸ್ಲಿಂ ಹುಡುಗರು ನೋಡಿ, ಅವರು ಆ ಜಯಮ್ಮನ ಸಂಸ್ಕಾರದಲ್ಲಿ ಭಾಗವಹಿಸಿ ಅವ್ರ ಬೀದಿಗಳಲ್ಲಿ ಹೋಗಿ ಯಾರೋ ಗೊತ್ತಿಲ್ಲದೆ ಇರ್ತಕ್ಕಂಥವ್ರ ಹತ್ರ ಹೋಗಿ ಅವರು ಆರೆ ದಬ್ಕ ಮಾಮ್ಟಿ ಅವನ್ನೆಲ್ಲ ತಗೊಬಂದು ತಗೊಳ್ಳಿ ಅವ್ರ ಸಂಸ್ಕಾರವನ್ನ ಮಾಡಿ ಅಂತೇಳಿ ಒಂದು ಮಾನವೀಯತೆ ಮೆರೀತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಈ ಒಂದು ಅಜ್ಞಾನಕ್ಕೆ, ನಿಮ್ಮ ಒಂದು ಈ ಅಂಧತ್ವಕ್ಕೆ, ನಿಮ್ಮ ಮೂಢನಂಬಿಕೆಗೆ, ನಿಮ್ಮ ಈ ಕೆಟ್ಟ ಧರ್ಮ ಸಂಸ್ಕೃತಿಗೆ ನಾವು ಏನಂತ ಹೇಳ್ಬೇಕು ಅಂತಕ್ಕಂಥದ್ದು ಗೊತ್ತಾಯ್ತಾ ಇಲ್ಲ. ದಯಮಾಡಿ ಇದನ್ನು ನಿಮ್ಮ ಸಂಸ್ಕೃತಿಯನ್ನು ನೀವು ಬದಲಾಯಿಸ್ಕೊಳ್ಳಿ. ದಯಮಾಡಿ ಹುಟ್ಟಿಗೆ, ಸಾವಿಗೆ, ಸಂಸ್ಕಾರಕ್ಕೆ, ಬದುಕಿಗೆ ನೀವು ಧರ್ಮವನ್ನ ಜಾತಿಯನ್ನ ತಂದು ಕಟ್ಟಬೇಡಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ.
ಸರ್, ಹಾಗೆ ಇನ್ನೊಂದು ಇನ್ನೊಂದು ಸರ್ ಸರ್ ಈಗ ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೇಳ್ತಾರೆ.
ನೀವು ಇದನ್ನು ಹೇಳಿ.
ಈಗ ಅಮಾವಾಸ್ಯದಲ್ಲಿ ಹುಟ್ಟತಕ್ಕಂಥ ಮಗುನ ಏನು ಮಾಡ್ತಾರೆ ಸರ್?
ನೋಡಿ, ಅಮಾವಾಸ್ಯೆ ಅಂತ ನೀವು ಹೇಳ್ತೀರಾ, ಹುಣ್ಣಿಮೆ ಅಂತ ಹೇಳ್ತೀರಾ, ಅದರಲ್ಲೂ ಭೀಮನ ಅಮಾವಾಸ್ಯೆ ದಿನ ಇನ್ಯಾವುದೋ ಅಮಾವಾಸ್ಯೆ ದಿನ ಮಗು ಹುಟ್ಟಿದೆ ಅಥವಾ ಇನ್ಯಾರು ಅವರನ್ನ ಏನ ಬಿಸಾಕ್ಬಿಡ್ತೀರಾ? ಎಷ್ಟೋ ಜನರು ಇವತ್ತು ಮಕ್ಕಳೆಲ್ಲ ಇವತ್ತು ಬಂಜೆತನವನ್ನು ಅನುಭವಿಸ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳು ಕೋಟಿ ಕೋಟಿ ಮಡಗಿದ್ರು ಕೂಡ ಅವ್ರಿಗೆ ಒಂದು ಮಕ್ಕಳ ಫಲವೇ ಇಲ್ಲದೆ ಇವತ್ತು ಅವರು ಪ್ರಾಣವನ್ನ ಕಳ್ಕೊತಾ ಇದ್ದಾರೆ. ಇನ್ನೆಷ್ಟೋ ಜನರು ಎಲ್ಲೋ ಅಕ್ರಮವಾಗಿ ಹುಟ್ಟಿದಂಥ ಮಗುವನ್ನ ಎಲ್ಲೋ ಬೀಸಾಡಿ ಹೋಗ್ತಾರೆ. ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ತಮ್ಮದಳ್ಳಿ ಜಾಗ ಸಾಗಡೆ ಮಧ್ಯದಲ್ಲಿ ಒಂದು ಪುಟಾಣಿ ಹೆಣ್ಣು ಮಗುವನ್ನ, ಬಂಗಾರದಂತ ಮಗುವನ್ನ ಬಿಸಾಕಿ ಹೋಗಿದ್ದಾರೆ. ನೋಡಿ, ಎಂತ ದುರಂತ ಈ ದೇಶದೊಳಗಡೆ ನಡೀತದೆ. ನಿಮ್ಮನ್ನೆಲ್ಲ ಮಾನವರು ಅಂತ ಕರೀತಾರ, ನಿಮ್ಮನ್ನೆಲ್ಲ ಏನ್ ದೆವ್ವಗಳು ಅಂತ ಕರೀತಾರ, ನಮ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಯಾಕೆ ಅಮಾವಾಸ್ಯೆಯಲ್ಲಿ ಹುಟ್ಟಿದ್ರೇನು, ಪೌರ್ಣಮಿಯಲ್ಲಿ ಹುಟ್ಟಿದ್ರೇನು, ಮಗು ಮಗುನೇ. ಗೊತ್ತಿಲ್ಲ ಏನೋ ಅದು ಆ ತಾಯಿಯ ಅಥವಾ ತಂದೆಯ ಒಂದು ನಿಸರ್ಗ ಗುಣ ಅಥವಾ ಆ ದೇವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅದು. ಯಾವ ಸಮಯದಲ್ಲಾದ್ರೂ ಅದು ಹುಟ್ಟಬೋದು. ಅದನ್ನು ನೀವು ಎಷ್ಟು ಬಿಡ್ತೀರಾ, ಹೇಗೆ ನೀವು ಹುಟ್ಟಿದ ಮಗುವನ್ನ ನೀವು ಸಂರಕ್ಷಣೆ ಮಾಡಿ ಕಾಪಾಡ್ಕೊಳ್ತೀರಾ, ಹಾಗೆ ಅಮಾವಾಸ್ಯೆ ದಿನ ಸತ್ತೋಗಿರ್ತಕ್ಕಂಥವ್ರು ಕೂಡ ಅದೇ ರೀತಿ ನೀವು ಮೌನವಾಗಿ ಕಳಿಸ್ಕೊಡ್ಬೇಕು. ಯಾಕೆಂತಾರೆ ಅವ್ರೇನು ಪುಣ್ಯವನ್ನು ಅವ್ರೇನು ಪಡ್ಕೊ ಬಂದಿದ್ರ ನಾನು ಅಮಾವಾಸ್ಯೆ ದಿನ ಸತ್ತೋಗ್ತೀನಿ ಅಂತ ಏನಿಲ್ಲ. ಅವ್ರಿಗೆ ಆಯಸ್ ತೀರೋಗಿದೆ, ಅವ್ರಿಗೆ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ, ಅವರೆಲ್ಲ ಸಮಾಜವನ್ನ ಬಿಟ್ಟು ಅವ್ರು ಸತ್ತೋಗಿದ್ದಾರೆ. ನಿಮ್ಮ ಉದ್ದೇಶ ಏನು? ಅವ್ರ ಶಮಕ್ಕೆ ಒಂದು ನಮಸ್ಕಾರ ಮಾಡಿ, ಅವ್ರ ಕುಟುಂಬದವ್ರಿಗೊಂದು ಸಾಂತ್ವನ ಹೇಳಿ, ಅವ್ರ ಸಂಸ್ಕಾರದಲ್ಲಿ ಖುಷಿ ಇದ್ರೆ ಭಾಗವಹಿಸಿ, ಇಲ್ಲ ನಿಮ್ಮ ಮನೇಲಿರಿ. ಅದು ಬಿಟ್ಟು ನಾವು ಮಾಂಸಿ ಮಾಂಟಿ ಕೊಡೋದಿಲ್ಲ, ದಬ್ಕ ಕೊಡೋದಿಲ್ಲ, ನಾವು ಮುಟ್ಟೋದಿಲ್ಲ, ಹೆಣ ನೋಡೋದಿಲ್ಲ, ಸಂಸ್ಕಾರಕ್ಕೆ ಬರೋದಿಲ್ಲ, ಇನ್ನೇನೋ ಮಾಡೋದಿಲ್ಲ, ಆಮೇಲೆ ಅವ್ರ ಮನೆಯವ್ರನ್ನೆಲ್ಲ ಮಾತಾಡಿಸ್ಬೇಡಿ, ಹಾ ಅವ್ರಿಗೆಲ್ಲ ಅದೇನೋ ಆಗಿದೆ, ಅದೆಂಥ ಸಂಸ್ಕೃತಿಯೋ ನನಗೆ ಇನ್ನೂ ತಿಳಿದು. ಸತ್ತವರು ಸತ್ತೋಗ್ತಾರೆ, ಹುಟ್ಟೋರು ಹುಟ್ಟುತ್ತಾರೆ, ಮಧ್ಯದಲ್ಲಿ ನಿಮ್ದೇನ್ರಿ ಪಾತ್ರ? ಆದ್ರಿಂದ ನೀವು ನಿಮ್ಮ ಈ ಕೆಟ್ಟ ಅಧರ್ಮ ನೀತಿಗಳನ್ನ ನೀವು ಬದಲಾಯಿಸ್ಕೊಳ್ಳಿ. ಮಾನವತಾ ಧರ್ಮವೇ ಶ್ರೇಷ್ಠ, ಪ್ರಕೃತಿ ನಿಯಮವೇ ಸತ್ಯ.
Correct correct
ಅದು ಬಿಟ್ಟು ನೀವು ಯಾವ ನಿಯಮವನ್ನು ಮಾಡ್ಕೊಂಡ್ರೆ ಅದೆಲ್ಲವೂ ಕೂಡ ಅದು ಮನುಷ್ಯ ನಿರ್ಮಿತ. ನಿಮ್ಮ ಅಸಮಾನತೆ, ನಿಮ್ಮ ಅಸ್ಪೃಶ್ಯತೆ, ನಿಮ್ಮ ಅನೀತಿಗಳಿಗೆ ನಮ್ಮ ಈ ಸಮಯದಲ್ಲಿ ಧಿಕ್ಕಾರವಿರಲಿ. ಯಾವುದೇ ಕಾರಣಕ್ಕೂ ಕೂಡ ಇಂಥ ಸಮಯದಲ್ಲಿ ನೀವು ಆ ಸತ್ತೋಗಿರ್ತಕ್ಕಂಥ ಕುಟುಂಬಕ್ಕೆ ನೀವು ನೋವು ಮಾಡುವ ಬದಲು ಅವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಈ ನಿಟ್ಟಿನಲ್ಲಿ ನಾವು ನಿಮ್ಮೊಟ್ಟಿಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ. ನಿನ್ನೆ ಅವ್ರ ಮನೆಯವರು ಹೇಳ್ಕೊಂಡು ಹೇಳಿರ್ತಕ್ಕಂಥ ನೋವನ್ನು, ಅವ್ರ ದುಃಖವನ್ನ ಕೇಳಿದ ತಕ್ಷಣ ನಮ್ಗೆ ಎಷ್ಟು ನೋವಾಗ್ತಾ ಇದೆ ಗೊತ್ತಾ? ನಮ್ಮ ಮನೆಗಳಲ್ಲೂ ಕೂಡ ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಅಜ್ಜ ಅಜ್ಜಿ ಎಲ್ಲ ಇರ್ತಾರೆ. ನಮಗೂ ಕೂಡ ಒಂದಲ್ಲ ಒಂದಿನ ಸಾವು ಬರ್ತದೆ. ಸಾವನ್ನ ನಿಮ್ಮ ಅಮಾವಾಸ್ಯೆಯಿಂದ, ಪೌರ್ಣಮಿಯಿಂದ, ಶುಭ ದಿನ, ಕೆಟ್ಟ ದಿನ, ಶುಕ್ರವಾರ, ಸೋಮವಾರ ಅಂತ ಯಾವುದ್ರಲ್ಲೂ ಅಳಿಬೇಡಿ. ಅದರ ಪಾಡ್ಗದ ಸಮಯ ಮುಗೀತದೆ, ಈ ಪ್ರಕೃತಿ ಕರ್ಕೊಳ್ಳುತ್ತೆ.
sir
ಅದರ ಪಾಡ್ಗದ ಸಮಯ ಬರ್ತದೆ, ಪ್ರಕೃತಿ ಹುಟ್ಟಿಸುತ್ತೆ. ಹುಟ್ಟು ಸಾವು ಸಹಜ.
sir sir ಹಾಗೆ ವೀಕ್ಷಕರೇ, ಈ ವಿಡಿಯೋ ನೋಡ್ತಿರ್ತಕ್ಕಂಥವ್ರು ದಯವಿಟ್ಟು ಅನ್ಯತಾ ಭಾವಿಸ್ಬಿಡಿ. ನನಗಾಗಿರ್ತಕ್ಕಂಥ ನೋವನ್ನು ನಾನು ಕಾಳಿಂಗಸ್ವಾಮಿ ಸಿದ್ಧಾರ್ಥರವ್ರ ಜೊತೆ ಹೇಳ್ಕೊಂಡಾಗ ಖಂಡಿತ ಇದನ್ನು ನಾನು ವಿಡಿಯೋ ಮಾಡ್ತೀನಿ ಅಂತಂದರು. ಹಾಗಾಗಿ ಭಾಳ ಅದ್ಭುತವಾಗಿ ಮಾಡ್ತಾ ಇರ್ತಾ ಇದ್ದಾರೆ. ಇದ್ರಲ್ಲಿ ತಾವೇನು ಅನ್ಯತೆ ಭಾವಿಸ್ಬಿಡಿ. ಯಾವ ಧರ್ಮಕ್ಕಾಗಲಿ, ಯಾವ ಜಾತಿಗಾಗಲಿ, ಯಾವ ವ್ಯಕ್ತಿಗಾಗಲಿ ಇದು ಸಂಬಂಧಪಟ್ಟಿರೋದ್ರಲ್ಲಿ ಕೇವಲ ಒಂದು ಮಾನವೀಯ ಮೌಲ್ಯಗಳ ನೆಲೆಗಟ್ಟಿನಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ಸರ್, ಕಂಟಿನ್ಯೂ ಮಾಡಿ ಸರ್.
ಆದ್ರಿಂದ ದಯಮಾಡಿ ನೀವು ಯೋಚನೆ ಮಾಡಿ. ನಾವೇನು ನಿಮಗೇನು ನಿಮ್ಮ ಧರ್ಮವನ್ನ, ನಿಮ್ಮ ಜಾತಿಗಳನ್ನ, ನಿಮ್ಮ ನಿಮ್ಮ ಅನೀತಿಗಳನ್ನ ನಾವೇನು ಎತ್ತಿಡಬೇಕು ಅನ್ನೋದು ನಮಗೇನು ನಮಗೇನು ಹುಚ್ಚಿಡುದಿಲ್ಲ. ನೀವು ಅನೀತಿಯ ಬಚ್ಚಲಿನಲ್ಲೇ ಬಿದ್ಕೊಂಡು ನೀವು ಅಲ್ಲೇ ಸಾಯಿರಿ, ನಮಗೇನು ಬೇಜಾರಿಲ್ಲ. ಆದ್ರೆ ಆ ಸಾವಿನಲ್ಲಾದ್ರೂ ಕೂಡ ಅವರನ್ನ ಒಂದು ಆ ಬೇರೆ ಮಾಡ್ತಕ್ಕಂಥ, ಸಾವಿನಲ್ಲೂ ಕೂಡ ಅವರು ನೋವು ಕೊಡ್ತಕ್ಕಂಥ ವಾತಾವರಣವನ್ನ, ಸಾವಿನಲ್ಲೂ ಕೂಡ ಅವರ ಕುಟುಂಬವನ್ನ ಹೀಯಾಳಿಸುವಂಥ, ಅವಮಾನ ಮಾಡುವಂಥ ಇಂಥ ಕಾರ್ಯಗಳು ಈ ಭಾರತ ದೇಶದಲ್ಲಿ ನಡಿಬಾರ್ದು. ಯಾಕಂದ್ರೆ ಇದು ಬುದ್ಧರು ಹುಟ್ಟಿದ ನಾಡು ಆಯ್ತಲ್ಲ, ಇದು ಬಸವಣ್ಣನವರು ಹುಟ್ಟಿರುವ ನಾಡು ಆಯ್ತಲ್ಲ, ಇದು ಸರ್ವ ಶ್ರೇಷ್ಠರ ಸಂತ ಸಂತರು, ಶಿವಶರಣರು, ಮಹಾಪುರುಷರು ಹುಟ್ಟಿರ್ತಕ್ಕಂಥ ನಾಡು ಇದು, ಮಹದೇಶ್ವರ ಸಿದ್ದಪ್ಪಾಜಿಯವರು ಹುಟ್ಟಿರ್ತಕ್ಕಂಥ ನಾಡು. ಇಂಥ ಭೂಮಿ ಮೇಲೆ ಸಾವಿಗೂ ಕೂಡ ಒಂದು ನೆಲೆ ಸಿಗ್ತಾ ಇಲ್ಲ, ಸಾವಿನಲ್ಲೂ ಕೂಡ ಅವ್ರ ಮನೆಯವರಿಗೆ ಒಂದು ಸಾಂತ್ವನ ಸಿಗ್ತಾ ಇಲ್ಲ. ಎಂಥ ಕೆಟ್ಟ ಹೀನಾಯ ಪರಿಸ್ಥಿತಿ ಈ ದೇಶದಲ್ಲಿ ಬಂದು ತಲೆದೂಗಿದೆ. ಇದನ್ನ ದಯಮಾಡಿ ನಮ್ಮ ಸಮಾಜ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಜಯಮ್ಮನವರ ಸಾವಿಗೆ ಆ ಭಗವಾನ್ ಬುದ್ಧ ಅವರಿಗೆ, ಆ ಭಗವಂತ ಅವರಿಗೆ ಚಿರಾಯುಷ್ಯವನ್ನ ಕೊಡಲಿ, ಅವ್ರ ಮನೆಯವ್ರಿಗೆ ದುಃಖ ಭರಿಸುವಂತ ಶಕ್ತಿಯನ್ನ ಕೊಡಲಿ ಅಂತ ಹೇಳ್ತಾ, ಇಂಥ ಒಂದು ಕೆಟ್ಟ ವ್ಯವಸ್ಥೆ ಸಮಾಜದಲ್ಲಿ ಆಗಬಾರ್ದು ಅನ್ನೋದು ನಮ್ಮ ಆಶಯ. ಯಾರೇ ಸತ್ತೋಗ್ಲಿ, ಅವರ ಅಮಾವಾಸ್ಯೆನಲ್ಲೇ ಸಾಯಲಿ, ಪೌರ್ಣಮಿನಲ್ಲೇ ಸಾಯಲಿ, ಅವರ ಸಂಸ್ಕಾರವನ್ನ ನೀವು ಪ್ರೀತಿಯಿಂದ ಹೋಗಿ, ನಿಮಗೂ ನೋವು ದುಃಖ, ನೀವು ಕೂಡ ತಂದೆ ತಾಯಿಗಳ ಮಕ್ಕಳಾಗಿದ್ರೆ ನೀವು ಹೋಗಿ ಅದನ್ನ ನೋಡಿ ಅವ್ರಿಗೊಂದು ನಮಸ್ಕಾರ ಮಾಡಿ, ಅವ್ರ ಕುಟುಂಬದಲ್ಲಿ ದುಃಖ ಪಡ್ತಾ ಇರ್ತಕ್ಕಂಥವ್ರಿಗೆ ಒಂದು ಸಾಂತ್ವನವನ್ನ ಕೊಡಿ.
ಧೈರ್ಯವನ್ನು ತುಂಬುವಂಥ ಕೆಲಸವನ್ನ ಮಾಡಿ. ಅದು ನಮಗೆ ಬೇ ಅದು ಮಾನವತಾ ಧರ್ಮ. ಅದನ್ನೇ ಮನುಜ ಮತ ವಿಶ್ವಪಥ ಅಂತ ಕುವೆಂಪು ಅವರು ಹೇಳಿರೋದು. ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವೆಲ್ಲರೂ ಮಾನವರು, ಮಾನವ ಸಂಸ್ಕೃತಿಯೇ ನಮ್ಮ ದೊಡ್ಡದಾಗಬೇಕು ಅಂತಕ್ಕಂಥದ್ದನ್ನ ಅಂಬೇಡ್ಕರ್ ಹೇಳಿದ್ದಾರೆ, ಬಸವಣ್ಣ ಹೇಳಿದ್ದಾರೆ. ಅವರ ಹಾದಿನಲ್ಲೇ ನಾವೆಲ್ಲರೂ ಸಾಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ಜಯಮ್ಮನವರ ಆತ್ಮಕ್ಕೆ ಶಾಂತಿ ಸಿಗಲಿ. ನಿನ್ನೆ ನಡೆದಂಥ ಕಹಿ ಘಟನೆಗಳು ಇನ್ನು ಯಾವ ಬೀದಿಗಳಲ್ಲೂ ಯಾವ ವಾರ್ಡ್ಗಳಲ್ಲೂ ನಡೀಬಾರ್ದು. ಮುಂದೊಂದು ದಿನ ಇಂಥ ಒಂದು ಕೆಟ್ಟ ವಾತಾವರಣವನ್ನು ನೀವು ಸೃಷ್ಟಿಸಬೇಡಿ. ನಿಮ್ಮ ಧರ್ಮದ ಯಾವ ಗ್ರಂಥದಲ್ಲೂ ಇದನ್ನು ಹೇಳಿಲ್ಲ, ಆದರೆ ನೀವು ಆಚರಣೆ ಮಾಡ್ತಾ ಇರ್ತಕ್ಕಂಥ ಪದ್ಧತಿ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಅಮಾನವೀಯ, ಖಂಡನೀಯ ಅಂತ ಹೇಳ್ತಾ ನನ್ನ ಒಂದೆರಡು ಅನಿಸಿಕೆಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಉದ್ದೇಶ. ಇದು ಇಷ್ಟು ವಿಚಾರವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಓಕೆ ಸರ್, ತುಂಬ ತುಂಬ ಅದ್ಭುತವಾದಂತಹ ಮಾತುಗಳನ್ನ ಆಡಿದ್ರಿ.
ನಮ್ಮ ಜೊತೆ ನಮ್ಮ
ಹಾಗಾಗಿ
ನಮ್ಮ ಜೊತೆ ನಮ್ಮ ಶಿವಕೋನ ನಿಟ್ಟಿನಲ್ಲಿ ಅವರು ನಮಗೆ ಸಹಕಾರವನ್ನು ಕೊಟ್ಟು ನಿನ್ನೆ ನಡೆದ ಘಟನೆಯ ಬಗ್ಗೆ ನೋವನ್ನು ಅನುಭವಿಸ್ಲಿಕ್ಕಾಗಿ ಅವರು ನಮ್ಮೊಟ್ಟಿಗೆ ಬಂದಿದ್ದಾರೆ. ಸಮಯ ಇಲ್ಲ.